ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ ಯಕ್ಷಿಣಿ ಸಾಧನೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಅನೇಕ ಜನ ನನಗೆ ಯಕ್ಷಿಣಿ ದೀಕ್ಷೆಯನ್ನು ಕೊಡಿ ಅಂತಂದು ಫೋನ್ ಮಾಡ್ತಾರೆ. ಈ ಯಕ್ಷಿಣಿ ಸಾಧನೆಗಳು ಎಲ್ಲರೂ ಸಾಧನೆ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಈ ಯಕ್ಷಿಣಿ ಸಾಧನೆಗಳು ನನ್ನ ಪ್ರಕಾರ ಎಲ್ಲರೂ ಮಾಡೋಕ್ಕಾಗೋದಿಲ್ಲ, ಕೆಲವರು ಮಾಡ್ಬೋದು. ಅರ್ಹತೆಗಳು, ಯೋಗ್ಯತೆ ಆಧಾರದ ಮೇಲೆ ಯಕ್ಷಿಣಿ ಸಾಧನೆಯನ್ನು ಕೊಡಲಾಗುತ್ತೆ. ಈಗ ಕೆಲವರು ಸಾಫ್ಟ್ ಯಕ್ಷಿಣಿಗಳು ಮಾಡ್ಬೋದಲ್ಲ ಅಂತ ಕೆಲವರು ಕೇಳ್ತಾರೆ. ಆದರೆ ನನ್ನ ಹತ್ರ ಸಾಫ್ಟ್ ಯಕ್ಷಿಣಿಗಳು ದೀಕ್ಷೆಯನ್ನು ನಾನು ಕೊಡೋದಿಲ್ಲ. ದೀಪ ಯಕ್ಷಿಣಿ, ಇನ್ನು ಕೆಲವು ಸ್ವಪ್ನ ಯಕ್ಷಿಣಿ ಅಂತ ಕೇಳ್ತಾರೆ ಸಾಫ್ಟ್ ಯಕ್ಷಿಣಿಗಳ ಬಗ್ಗೆ. ಸಾಫ್ಟ್ ಯಕ್ಷಿಣಿಗಳು ನಾನು ಕೊಡೋದಿಲ್ಲ. ನನ್ನ ಹತ್ರ ಏನಿದ್ರು ಅಗ್ರೆಸಿವ್ ಆಗಿರುವಂಥ ಯಕ್ಷಿಣಿಗಳನ್ನೇ ನಾನು ಕೊಡೋದು. ಯಾಕಂದರೆ ಯಕ್ಷಿಣಿ ಸಾಧನೆ ಮಾಡಿದ ಮೇಲೆ ಅವು ಕೆಲಸ ಮಾಡಿಕೊಡ್ಬೇಕು, ಆ ವ್ಯಕ್ತಿನೂ ಕೂಡ ಖುಷಿ ಆಗಬೇಕು, ಯಕ್ಷಿಣಿಯಿಂದ ಆ ವ್ಯಕ್ತಿಗೂ ಖುಷಿ ಆಗಬೇಕು. ನಾವು ಯಕ್ಷಿಣಿ ಸಾಧನೆ ಎದಕ್ಕೆ ಮಾಡ್ತೀವಿ? ಮೂಲ ಉದ್ದೇಶ ಏನು? ಧನದ ಅರ್ಜನೆ, ಶ್ರೀಮಂತನಾಗುವುದು, ಹೆಸರನ್ನು ಗಳಿಸುವಂಥದ್ದು, ಭೂಮಿ ಮೇಲೆ ಜಗತ್ತಿನಲ್ಲಿ ಹೆಸರನ್ನು ಗಳಿಸುವಂಥದ್ದು, ಹಣವನ್ನು ಗಳಿಸುವಂಥದ್ದು, ಆಮೇಲೆ ಸೌಂದರ್ಯವನ್ನು ಗಳಿಸುವಂಥದ್ದು, ಹೆಸರು, ಕೀರ್ತಿ, ಆಮೇಲೆ ಪ್ರಾಪಂಚಿಕ ಐಹಿಕ ಭೋಗಗಳನ್ನು ಫುಲ್ಫಿಲ್ ಮಾಡುವಂಥದ್ದು, ಎಲ್ಲ ಭೋಗಗಳನ್ನು ಅನುಭವಿಸುವಂಥದ್ದು. ಆದರೆ ಒಂದು ಬಿಟ್ಟು ಅದರಲ್ಲಿ ಅದು ಯಾವುದು ಅಂತಂದು ದೀಕ್ಷೆಗೆ ಬಂದಾಗ ನಾವು ಹೇಳ್ತೀವಿ. ಯಕ್ಷಿಣಿ ಸಾಧನೆಗಳನ್ನು ಮಾಡುವಂಥವರು ನಾವು ಯಾವ ಅರ್ಹತೆ ಇರಬೇಕು, ಯಾವ ಯೋಗ್ಯತೆ ಇರಬೇಕು ಅಂತಂದು ನಾವು ಈಗಾಗಲೇ ಹೇಳಿದ್ದೇವೆ. ಆ ಅರ್ಹತೆ ಮತ್ತು ಯೋಗ್ಯತೆ ಇರುವಂಥವರಿಗೆ ನಾವು ಯಕ್ಷಿಣಿ ದೀಕ್ಷೆಯನ್ನು ಖಂಡಿತವಾಗಿ ಕೊಡ್ತೀವಿ. ಆದರೆ ನಾವು ಹೇಳಿದ ರೀತಿಯಲ್ಲಿ ಸಾಧನೆ ಮಾಡಬೇಕಾಗುತ್ತೆ. ಅವರ ಸ್ವಂತ ಬುದ್ಧಿಯನ್ನು ಇದರಲ್ಲಿ ಉಪಯೋಗ ಮಾಡಬಾರ್ದು.
ಆಮೇಲೆ ನನ್ನ ಹತ್ರ ಸಾಧನೆ ಮಾಡಿ ಸಮಸ್ಯೆಗೊಳಗಾದವರು ಒಂದಿಬ್ಬರು ಬಂದಿದ್ದರು. ಸ್ವಲ್ಪ ಉದಾಹರಣೆ ಕೊಟ್ಟು ನಾನು ಹೇಳ್ತೇನೆ. ಒಬ್ಬರು ನನ್ನ ಹತ್ರ ಬಂದಿದ್ದರು, ಮೊದಲೇ ಒಂದು ಸಲ ಬಂದಿದ್ದರು. ಏನು ಮಾಡ್ತಾಯಿದ್ರಿ ಸಾಧನೆ ಅಂದರೆ, ನಾನು ಲಿಲಿಪುಟ್ಟ ಸಾಧನೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರು ಅವರು. ಸರಿ ಮಾಡಿ ಒಳ್ಳೆಯದಾಗಲಿ ಅಂತ ಹೇಳಿ ಕಳಿಸಿದ್ದೆ. ಕೆಲವು ತಿಂಗಳುಗಳ ನಂತರ ಅವರು ನನಗೆ ಫೋನ್ ಮಾಡಿದರು, ಗುರುಗಳೇ ನನಗೆ ಈ ಸಾಧನೆ ಸಿದ್ಧಿಯಾಗಿದೆ ನೋಡಿ ಅಂತ ಹೇಳಿದರು. ನಾನು ಸ್ವಲ್ಪ ಟೈಮ್ ತಗೊಂಡು, ಹೌದಪ್ಪ ಈ ಒಂದು ಸಾಧನೆ ನಿನಗೆ ಸಿದ್ಧಿಯಾಗಿದೆ ಅಂತ ನಾನು ಹೇಳಿದೆ. ಸಿದ್ಧಿಯಾಗಿದೆ ಅಂತ ಹೇಳಿದ ನಂತರ ಅವರು ಏನು ಮಾಡಿದರು, ಮರುದಿವಸ ಯಾರು ಮಂತ್ರ ದೀಕ್ಷೆ ಕೊಟ್ಟಿದ್ರಲ್ಲ ಅವ್ರ ಗುರುಗಳಿಗೆ ಖುಷಿಯಿಂದ ಹೇಳಿದ್ದಾರೆ, ನಾನು ಬಂದುಬಿಟ್ಟಿದೆ, ಲಿಲಿಪುಟ್ಟ ಸಾಧನೆ ಮಾಡಿದ್ನಲ್ಲ ಅದರ ಶಕ್ತಿ ಬಂದುಬಿಟ್ಟಿದೆ, ಹಿಂಗೆ ಅನುಭವ ಆಗ್ತಾ ಇದೆ ಅಂತಂದು ಹೇಳಿಬಿಟ್ಟಿದ್ದಾರೆ. ಅವರೇನು ಮಾಡಿದ್ದಾರೆ, ಮರುದಿವಸ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅವ್ರ ಹತ್ರ ಬರೋದು. ಇದನ್ನು ಯಾವ ಕಾರಣಕ್ಕೋಸ್ಕರ ಮಾಡಿದರು, ಸದುದ್ದೇಶನ ದುರುದ್ದೇಶನ ಗೊತ್ತಿಲ್ಲ. ಯಾಕೆಂದರೆ ಕೆಲವರು ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾರೆ. ಯಾಕಂದರೆ ಈ ಕಿನ್ನರ ಸಾಧನೆಗಳು, ಈ ಲಿಲಿಪುಟ್ಟ ಸಾಧನೆಗಳು ಇದ್ದಾವಲ್ಲ, ಇವು ಎಲ್ಲರಿಗೂ ಸಿದ್ಧಿ ಆಗೋದಿಲ್ಲ, ಎಲ್ಲರಿಗೂ ಸಿದ್ಧಿ ಆಗೋದಿಲ್ಲ. ಎಲ್ಲೋ ಒಬ್ಬರಿಗೆ ಮಾತ್ರ ಇವು ಸಿದ್ಧಿ ಆಗುವಂಥವು. ಇಂಥ ಸಾಧನೆ, ಈ ಒಂದು ಅದ್ಭುತ ಸಾಧನೆ ಎಲ್ಲೋ ಒಬ್ಬರಿಗೆ, ಅತಿ ಕಡಿಮೆ ಅಂದರೆ ಅತಿ ಕಡಿಮೆ ಇದು ಸಿದ್ಧಿ ಆಗೋದು. ಆವಾಗ ಆ ಗುರುಗಳು ಯಾಕೆ ಅದನ್ನು ವಶೀಕರಣ ಮಾಡಿಟ್ಕೊಂಡ್ರು ಗೊತ್ತಿಲ್ಲ, ವಶೀಕರಣ ಮಾಡ್ಕೊಂಬಿಟ್ರು ಅದನ್ನು. ಇವ್ರಿಗೆ ಅದು ಬರ್ತಾ ಇಲ್ಲ. ಕಾರಣ ಏನು? ಇದನ್ನು ದುರುಪಯೋಗ ಮಾಡ್ಕೊತಾನ ಎಂಬ ಕಾರಣಕ್ಕೋ, ಅಥವಾ ನನಗೆ ಬಂದಿಲ್ಲ, ಇವನು ನಿನಗೆ ಬಂತು, ಇವನಿಗೆ ಬಂತಲ್ಲ, ಇವನು ಏನು ಹೆಸರು ಪಡ್ಕೊಂಬಿಡ್ತಾನೆ, ಉದ್ಧಾರ ಆಗಿಬಿಡ್ತಾನೆ ಎಂಬ ದೃಷ್ಟಿಯಿಂದನೋ ಗೊತ್ತಿಲ್ಲ, ಅದನ್ನು ವಶೀಕರಣ ಮಾಡಿ ಕಟ್ಟಾಕೊಂಬಿಟ್ರು. ಹಾಗಾಗಿ ಸಾಧನೆ ಮಾಡುವಂಥ ಸಾಧಕರೇನಾದರಲ್ಲ, ತಮ್ಮ ಅನುಭವಗಳನ್ನು ಹೇಳುವಾಗ, ತಮ್ಮ ಅನುಭವಗಳನ್ನು ತಮ್ಮ ಸಾಧನೆ ಬಗ್ಗೆ ಹೇಳುವಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು. ಯಾರ ಹತ್ರ ಹೇಳಬೇಕು, ಯಾರ ಹತ್ರ ಹೇಳಬಾರ್ದು. ಮೊದಲು ಸಾಧನೆ ಮಾಡುವಂಥ ಸಾಧಕರಿಗೆ ಈ ಜ್ಞಾನ ಇರಬೇಕು. ಈ ಅನುಭವವನ್ನು ನಾನು ಯಾರ ಹತ್ರ ಹಂಚ್ಕೋಬೇಕು, ಯಾರ ಹತ್ರ ಹಂಚ್ಕೋಬಾರ್ದು, ಈ ಒಂದು ಜ್ಞಾನ ಸಾಧಕನಿಗಿರಬೇಕು. ಇದು ಒಂದನೇದು. ಎರಡನೇ ಉದಾಹರಣೆ ಏನಂದರೆ, ಮಂಗಳೂರು ಕಡೆಯಲ್ಲವರು ಅವರಿಗೆ ಏನು ಅನುಭವ ಆಗ್ತಿತ್ತಂದರೆ, ನಾಳೆ ಯಾರನ್ನ ಮೀಟ್ ಆಗಬೇಕು ಅಂತ ಇದ್ರಲ್ವ, ಅವರ ಮುಖ, ಅವರ ಸ್ಥಳ ಇವತ್ತು ಸಂಜೆನೇ ಅವ್ರಿಗೆ ಕಾಣ್ತಾ ಇತ್ತು. ಆ ಜಾಗ ಮತ್ತು ಅವರ ಮುಖ ಇವತ್ತು ಸಂಜೆನೇ ಕಾಣ್ತಾ ಇತ್ತು. ಬೆಳಗ್ಗೆ ಅವ್ರನ್ನ ಮೀಟಿಂಗ್ ಮಾಡ್ತಾಯಿದ್ರು, ಅವರು ಮೀಟ್ ಮಾಡ್ತಾಯಿದ್ರು. ಹೀಗೆ ಹಲವಾರು ಅನುಭವಗಳು ಅವರಿಗೆ ಆಗಿದೆ. ಇಲ್ಲೇ ಕುಂತ್ಕೊಂಡು ಎಲ್ಲವನ್ನು ನೋಡ್ತಾ ಇದ್ರು ಅವರು. ಮುಂದೆ ಆಗುವಂಥದ್ದನ್ನು ಪ್ರತ್ಯಕ್ಷವಾಗಿ ಕಣ್ಣಾರೆ ಕಾಣ್ತಾ ಇದ್ರು ಅವರು. ಒಳ್ಳೆ ಸಾಧಕ, ಆಧ್ಯಾತ್ಮದಲ್ಲಿ ಇರುವಂಥ ವ್ಯಕ್ತಿ, ಸ್ಪಿರಿಚುವಲ್ ಇರುವಂಥ ವ್ಯಕ್ತಿ, ಒಳ್ಳೆ ಸಾಧಕ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಒಬ್ಬ ಗುರುಗಳ ಹತ್ರ ಹೋಗಿ ಅದನ್ನು ಹೇಳ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಹಿಂಗೆ ಆಗ್ತಾ ಇದೆ ಅಂತಂದು. ಅವರು ಒಂದು 4 ದಿವಸ ಅವ್ರ ಜೊತೆಗೆ ಇಟ್ಕೊಂಡಿದ್ದಾರೆ. ಇಟ್ಕೊಂಡು ಏನು ಮಾಡಿದ್ದಾರೆ ಅಂದರೆ, ಅವರಲ್ಲಿರುವಂಥ ಒಂದು ವಿದ್ಯೆ ತಾನಾಗೆ ಅವರಾಗೇ ಕೊಡಬೇಕು, ಅವರಾಗಿಯೇ ಬಿಟ್ಟು ಕೊಡಬೇಕು, ಆ ರೀತಿಯಾಗಿ ಅವ್ರ ಕೈಯಿಂದ ಕ್ರಿಯೆಗಳನ್ನು ಮಾಡಿಸ್ಬಿಟ್ಟಿದ್ದಾರೆ. ಇವರು ಸಂತೋಷದಿಂದ ಆ ಕ್ರಿಯೆಗಳನ್ನು ಮಾಡಿದ್ದಾರೆ. ಅವ್ರು ಹೇಳಿದಾಗೆ ಕ್ರಿಯೆ ಮಾಡಿದ್ದಾರೆ. ಮರುದಿವಸನೇ ಬಂದು ಇವತ್ತಿಗೂ ಕೂಡ ಅದು ದರ್ಶನ ಇಲ್ಲ, ಎಲ್ಲ ಕೆಲಸ ನಿಂತು ಹೋಗಿದೆ, ಯಾವ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಅಂದರೆ ಇದು ಸದುದ್ದೇಶನೋ ದುರುದ್ದೇಶನೋ ನೀವು ಆಲೋಚನೆ ಮಾಡಿ. ಅಂದರೆ ಇವರು ಸಾಧನೆ ಮಾಡಿಲ್ಲ, ಆದರೆ ಅದು ತಾನಾಗಿಯೇ ಬಂದಿರುವಂಥದ್ದು. ಇವರಿಗೆ ಆ ಒಂದು ವಿದ್ಯೆ, ಆ ಒಂದು ಶಕ್ತಿ ತಾನಾಗಿಯೇ ಬಂದಿದೆ. ಇವರು ಆಧ್ಯಾತ್ಮದಲ್ಲಿ ಒಳ್ಳೆಯ ಹಂತದಲ್ಲಿದ್ದಾರೆ, ಸ್ಪಿರಿಚುವಲ್ಲಿ ಒಳ್ಳೆಯ ಮಾರ್ಗದಲ್ಲಿದ್ದಾರೆ. ಇವರಿಗೆ ಆ ಒಂದು ಶಕ್ತಿ ಆಕರ್ಷಣೆಯಾಗಿ ತಾನಾಗಿಯೇ ಬಂದಿದೆ. ಅಂಥ ಶಕ್ತಿಯನ್ನು ಅವರು ವಶೀಕರಣ ಮಾಡ್ಕೊಂಡು ಕಟ್ಟೆಕೊಂಡು ಇಟ್ಕೊಂಡ್ಬಿಟ್ರು. ಇವ್ರ ಕಡೆಯಿಂದನೇ ಬಿಡುಗಡೆ ಬಿಟ್ಕೊಡಂಗೆ ಮಾಡಿಬಿಟ್ರು. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಧಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡ ಮೇಲೆ, ಸಾಧನೆ ಪ್ರಾರಂಭ ಮಾಡಿದ ಮೇಲೆ ನಿಮಗಾಗಿರುವಂಥ ಅನುಭವಗಳನ್ನು ನಮ್ಮ ಹತ್ರನೇ ಹಂಚ್ಕೋಬೇಕು. ನೀವು ಏನು ಸಾಧನೆ ಮಾಡ್ತಿರಲ್ಲ ಅದು ನಮ್ಮ ಹತ್ರನೇ ಹಂಚ್ಕೋಬೇಕು. ಬೇರೆಯವ್ರ ಹತ್ರ ಹೋಗಿ ಹಂಚ್ಕೊಂಡ್ಬಿಟ್ರೆ ಅವರು ವಶೀಕರಣ ಮಾಡ್ಕೊಂತಾರೆ ಅಥವಾ ಕಣ್ಕಟ್ ಮಾಡಿಬಿಡ್ತಾರೆ. ಆವಾಗ ನೀವು ಏನಂತೀರ, ಗುರುಗಳೇ ನೀವು ಕೊಟ್ಟಿದ್ದು ಕೆಲಸ ಮಾಡಲಿಲ್ಲ, ನೀವು ಕೊಟ್ಟ ಮಂತ್ರ ಕೆಲಸ ಮಾಡಲಿಲ್ಲ, ಬಂತು ಹೋಯ್ತು. ಆಮೇಲೆ ನಮಗೆ ನೀವು ಕೆಟ್ಟ ಹೆಸರು ತರಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ನೀವು ಹೋಗಿ ಹೇಳ್ಬಿಟ್ಟಿರ್ತಾರೆ ಹಲವಾರು ಜನಕ್ಕೆ, ನಾನು ಹಿಂಗೆ ಸಾಧನೆ ಮಾಡಿದ್ದೀನಿ, ನನಗೆ ಹಿಂಗೆ ಅನುಭವ ಆಗ್ತಾ ಇದೆ ಹಿಂಗೆ ಅಂತಂದು ಹೇಳ್ಬಿಡ್ತಾರೆ ಹೊರಗಡೆ. ಯಾಕಂದರೆ ಕೆಲವರು ಅದನ್ನೇ ಕಾಯ್ತಾ ಇರ್ತಾರೆ, ಇವನು ಮುಂದೆ ಹೋಗಬಾರ್ದು, ಹೊಟ್ಟೆ ಕೆಚ್ಚಿನಿಂದ ಅಸೂಯೆಯಿಂದ ದಿಗ್ಬಂಧನ ಮಾಡಿಟ್ಬಿಡ್ತಾರೆ, ಇಲ್ಲ ಕಟ್ ಮಾಡಿಟ್ಬಿಡ್ತಾರೆ, ವಶೀಕರಣ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ.
ಅಂದರೆ ತಂತ್ರದಲ್ಲಿ ಬರುವಂತಹ ಯಾವುದೇ ವಿದ್ಯೆಗಳನ್ನು ಬೇರೆಯವರು ವಶೀಕರಣ ಮಾಡ್ಬೋದು, ಕಣ್ಕಟ್ಬೋದು, ಅಥವಾ ಬರದಂಗೂ ಮಾಡ್ಬೋದು. ತಂತ್ರದಲ್ಲಿ ಬರುವಂಥ ವಿದ್ಯೆಗಳನ್ನು ಮಾಡೋಕ್ಕೆ ಚಾನ್ಸಸ್ ಇದೆ. ಆದರೆ ಇನ್ನು ಅಧ್ಯಾತ್ಮ ವಿದ್ಯೆ, ನಾವೇನು ಕುಂಡಲಿನಿ ರಾಜಯೋಗವೇನು ಕಲಿಸಿಕೊಡ್ತಾ ಇದ್ದೀವಲ್ಲ, ಬ್ರಹ್ಮವಿದ್ಯೆ ಆತ್ಮವಿದ್ಯೆ ಅಂತ ಏನು ಹೇಳಿ ಕಲಿಸ್ತೀವಲ್ಲ, ಇದನ್ನು ಯಾರೇನೂ ಮಾಡೋಕ್ಕಾಗೋದಿಲ್ಲ. ಇದನ್ನು ಯಾರೂ ಕೂಡ ಕಸಿದುಕೊಳ್ಳೋಕ್ಕಾಗದೇ ಇರೋಂಥ ವಿದ್ಯೆ ಇದು. ನಾವು ಆಫ್ಲೈನಲ್ಲಿ ಆನ್ಲೈನಲ್ಲಿ, ಆಫ್ ಮತ್ತು ಆನ್ಲೈನಲ್ಲಿ ಈ ಕುಂಡಲಿನಿ ರಾಜಯೋಗ 6 ತಿಂಗಳ ಕುಂಡಲಿನಿ ಆ್ಯಕ್ಟಿವೇಶನು, ಆಮೇಲೆ third eye activation, 1 year course ಬ್ರಹ್ಮವಿದ್ಯೆಯನ್ನು ನಾವು ಕಲಿಸ್ತಾ ಇದ್ದೀವಿ 18ರಿಂದ 40 ವಯಸ್ಸಿನ ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ. ಇದನ್ನು ಯಾರೂ ಕಸಿದುಕೊಳ್ಳೋಕ್ಕಾಗೋದಿಲ್ಲ. ಆದರೆ ಥರ್ಡ್ I open ಆದಮೇಲೆ ಯಕ್ಷಿಣಿಗಳು ಹಿಂದಿಲ್ದು ಮುಂದಿಲ್ದು ಏನು ಭವಿಷ್ಯವನ್ನು ತೋರಿಸ್ತಾವಲ್ಲ, ಥರ್ಡ್ I ಕೂಡ ಆ ಶಕ್ತಿ ಅದನ್ನು ಮಾಡುತ್ತೆ. ಭೂತ ಭವಿಷ್ಯ ವರ್ತಮಾನ ಹೇಳುವಂಥ ಕೆಲಸ ಥರ್ಡ್ I open ಆದಮೇಲೆ ಕೂಡ ಅದು ಆಗುತ್ತೆ, ಸಾಧ್ಯ ಇದೆ. ಆದರೆ ಕೆಲವರು ಅದನ್ನು ಕೂಡ ಬಂದ್ ಮಾಡುವ ಚಾನ್ಸಸ್ ಇರುತ್ತೆ, ಅದ್ರ ಮೇಲೆ ಕೂಡ ಪ್ರಯೋಗ ಮಾಡುವ ಚಾನ್ಸಸ್ ಕೂಡ ಇರುತ್ತೆ. ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ವಿಚಾರವನ್ನು 10 ಸಲ ಆಲೋಚನೆ ಮಾಡಿ ಮಾತಾಡಬೇಕು. ಮಾತು ಒಡೆದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು, ಮಾತು ಹೇಳಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಹೇಳ್ತಾರಲ್ವ, ಹಾಗೆ ಯಾವುದಾದ್ರೂ ಮಾತಾಡುವಾಗ ಒಂದು 10 ಸಲ ಇದು ಮಾತಾಡಬೇಕೋ ಬೇಡವಾ, ಇವ್ರಿಗೆ ಹೇಳ್ಬೇಕೋ ಬೇಡವಾ, ಇವರು ಯೋಗ್ಯರೋ ಅಯೋಗ್ಯರೋ ಆಲೋಚನೆ ಮಾಡಿ ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕು. ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಯಾರ್ಯಾರು ಯಾವ ರೀತಿ ಇರ್ತಾರೆ ಹೇಳೋಕ್ಕಾಗೋದಿಲ್ಲ. ಅವ್ರ ತಪ್ಪಲ್ಲ, ಅದು ನಿಮ್ಮ ತಪ್ಪು. ನೀವು ಯಾಕೆ ಹೇಳಕ್ಕೆ ಹೋಗ್ತೀರಿ ಅವ್ರಿಗೆ? ನಿಮಗೆ ಯಾರು ದೀಕ್ಷೆ ಕೊಟ್ಟಿರ್ತಾರೋ ಅವ್ರ ಹತ್ರ ನೀವು ಹೇಳ್ಕೋಬೇಕು. ಕೆಲವರು ದೀಕ್ಷೆ ಕೊಟ್ಟವರು ಕೂಡ ಈ ಥರ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಹೆಂಗೆ ಗುರುಗಳು ಹೆಂಗೆ ಮಾಡಿದ್ರೆ ಅಂದರೆ ನಾನೇನು ಹೇಳೋದಿಲ್ಲ, ಅದು ಅವರವರ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು. ನೋಡಿ, 64 ಯೋಗಿನಿಯರು ಬರ್ತಾರೆ ಇದರಲ್ಲಿ. ಯಕ್ಷಿಣಿಗಳು ಅಂತಂದು 64 ಯಕ್ಷಿಣಿಗಳು ಬರ್ತಾರೆ. ಕರ್ಣಪಿಶಾಚಿನಿ ಇರ್ಬೋದು, ರತಿಪ್ರಿಯ ಇರ್ಬೋದು, ವಟಯಕ್ಷಿಣಿ ಇರ್ಬೋದು, ಅನೇಕ ಯಕ್ಷಿಣಿಗಳು 64 ಯೋಗಿನಿಗಳು ಬರ್ತಾರೆ. ಆದರೆ ನಾವು ಕೆಲವೇ ಕೆಲವು ಯಕ್ಷಿಣಿಗಳ ದೀಕ್ಷೆಯನ್ನು ಕೊಡ್ತೀವಿ. ಬಟ್ ಸಾಧನೆಯನ್ನು ಅವರು ನಾವು ಹೇಳಿದ ಹಾಗೆ, ನಾವು ಏನು ಮಾರ್ಗದರ್ಶನ ಮಾಡಿಕೊಟ್ಟಿರ್ತೀವೋ, ಯಾವ ಥರ ಹೇಳ್ತೀವೋ ಅದೇ ಥರ ಅವರು ಸಾಧನೆ ಮಾಡಬೇಕಾಗುತ್ತೆ. ಆದರೆ ಅವರು ಸಾಧನೆ ಮಾಡುವಾಗ ಮನಸ್ಸು ಏಕಾಗ್ರತೆಯಲ್ಲಿರಬೇಕಾಗುತ್ತೆ. ಏಕಾಗ್ರತೆ ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ಏಕಾಗ್ರತೆಯಿಂದ ಮಂತ್ರ ಜಪ ಮಾಡಿದರೆ ಮಾತ್ರ ಆ ಯಕ್ಷಿಣಿ ಲೋಕಕ್ಕೆ ಇವರ ಕೂಗು, ಇವರ ಒಂದು ಧ್ವನಿ, ಇವರ ಒಂದು ಮಂತ್ರ ಜಪದ ಆಕರ್ಷಣೆ ಅಲ್ಲಿ ಹೋಗಿ ಎಳ್ಕೊಂಬರ್ಬೇಕು. ಯಕ್ಷಿಣಿಗಳನ್ನು ಯಕ್ಷಿಣಿ ಲೋಕದಿಂದ ಕರ್ಕೊಂಬರ್ಬೇಕು. ಆ ಮಟ್ಟದಲ್ಲಿ ಸಾಧನೆ ಆಗಬೇಕು. ಈಗ ನಾವು ಶಿವನನ್ನು ಕುರಿತು ಸಾಧನೆ ಮಾಡ್ತೀವಿ, ಕಾಳಿಯನ್ನು ಕುರಿತು ಸಾಧನೆ ಮಾಡ್ತೀವಿ ಅಂದರೆ ಶಿವ ಮತ್ತು ಕಾಳಿಯರು ಎಲ್ಲಿ ಇರ್ತಾರೆ? ಕೈಲಾಸದಲ್ಲಿ ಇರ್ತಾರೆ ಅಲ್ವಾ? ಅಲ್ಲಿವರೆಗೆ ಮುಟ್ಟಬೇಕು ನೀವು. ಈಗ ನೋಡಿ, ದೈವ ಸಾಧನೆ ಮಾಡೋರು 48 ದಿವಸದಲ್ಲಿ, ಒಂದು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಸಿದ್ಧಿ ಆಗೋದಿಲ್ಲ, ಫಲಗಳು ಸಿಗೋದಿಲ್ಲ. ಯಾಕೆಂದರೆ ಅವರ ಲೋಕಗಳು ಮೇಲಿದ್ದಾವೆ, ತುಂಬ ಮೇಲಿದ್ದಾವೆ. ಅಲ್ಲಿಗೆ ಇವರ ಸಾಧನೆ ಮುಟ್ಟಬೇಕು. ಅಂತಹ ಸಾಧನೆ, ಕಠೋರ ಸಾಧನೆ ಮಾಡಿದಾಗ ಇವರ ಒಂದು ಕೂಗು ಅಲ್ಲಿಗೆ ಮುಟ್ಟುತ್ತೆ. ಈ ತಪೋಬಲದಿಂದ ಅವರನ್ನು ಆಕರ್ಷಣೆ ಮಾಡ್ಕೋಬೇಕು. ಹಾಗಾಗಿ ದೈವ ಸಾಧನೆಗಳು ಸ್ವಲ್ಪ ನಿಧಾನವಾಗಿ ಆಗುತ್ತವೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಆದರೆ ಯಕ್ಷಿಣಿಗಳಾಗಿರಲಿ, ಯಕ್ಷ ಯಕ್ಷಿಣಿಗಳಾಗಿರಲಿ, ಇವರ ಲೋಕ ಕೆಳಗಡೆ ಇರುತ್ತೆ, ಅಂದರೆ ಕೈಲಾಸಕ್ಕಿಂತ ಕೆಳಗಡೆ ಇರ್ತವೆ. ಇವು ಬೇಗ ಆಕರ್ಷಣೆ ಆಗ್ತವೆ. ಇವುಗಳು ಮನುಷ್ಯನಿಗೆ ಸುಖ, ಸಮೃದ್ಧಿ, ಹಣ, ಐಶ್ವರ್ಯ, ಹೆಸರು, ಕೀರ್ತಿ ಇವುಗಳನ್ನೆಲ್ಲ ದಯಪಾಲಿಸ್ತವೆ, ಶೀಘ್ರದಲ್ಲೇ ದಯಪಾಲಿಸ್ತವೆ. ಆದರೆ ಅವುಗಳ ಕಂಡೀಷನ್ನಿಗೆ ನೀವು ಒಪ್ಪಿಗೆ ಕೊಡಬೇಕು, ಅವು ಹೇಳಿದಂಗೆ ನೀವು ಕೇಳಬೇಕು. ಒಂದು ವೇಳೆ ನೀವು ಅವು ಹೇಳ್ದಂಗೆ ಕೇಳದೇ ಇದ್ದರೆ, ವಿರುದ್ಧವಾಗಿ ವರ್ತನೆ ಮಾಡಿದರೆ ಅವುಗಳಿಂದ ನಿಮಗೆ ಸಮಸ್ಯೆ ಆಗುವುದಂತೂ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಆಲೋಚನೆ ಮಾಡಿ ಯಕ್ಷಿಣಿ ದೀಕ್ಷೆಯನ್ನು ತೆಗೆದುಕೊಳ್ಬೇಕು. ಆಲೋಚನೆ ಮಾಡಿ ಯಕ್ಷಿಣಿ ದೀಕ್ಷೆಯನ್ನು ತೆಗೆದುಕೊಳ್ಬೇಕು. ನಮ್ಮ Thakshashila gurukula ಮಹಾವಿದ್ಯಾಲಯ ಬ್ರಹ್ಮವಿದ್ಯೆ, ಆತ್ಮವಿದ್ಯೆ, ತಂತ್ರವಿದ್ಯೆ, ಸ್ಮಶಾನ ಸಾಧನೆ, ಸಮಸ್ಯೆಯಲ್ಲಿ ಬಳಲುತ್ತಿರುವವರು ತಂತ್ರ ಸಾಧನೆಯನ್ನು, ಸ್ಮಶಾನ ಸಾಧನೆಯನ್ನು ಮಾಡ್ಬೋದು. ಆಮೇಲೆ ಯಕ್ಷಿಣಿ ಸಾಧನೆ, ಗಂಧರ್ವ ಸಾಧನೆ, ಅಪ್ಸರ ಸಾಧನೆಗಳನ್ನು ಕೊಡ್ತೀವಿ. ಇವೆಲ್ಲ ಸಾಧನೆಗಳನ್ನು ನಾವು ಅದರದೇ ಆದ ಒಂದು ಫೀಸನ್ನು ನಿಗದಿ ಮಾಡ್ತೀವಿ. ನಮ್ಮ ಗುರುಕುಲಕ್ಕೆ ಫೀಸ್ ಕಟ್ಟಿ ಈ ದೀಕ್ಷೆಯನ್ನು ತಗೋಬೋದು. ನೀವು ನೇರವಾಗಿ ಬರ್ತೀವಿ ಅಂದರೆ ಭಾನುವಾರ, ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಈ ದೀಕ್ಷೆಗಳನ್ನೆಲ್ಲ ದೀಕ್ಷೆಗಳನ್ನು ಕೊಡ್ತೀವಿ ನೇರವಾಗಿ ಬಂದರೆ. ಆಮೇಲೆ ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ಇದನ್ನು ಆನ್ಲೈನಲ್ಲಿ ಕೊಡ್ತೀವಿ. ನೀವು ಭಾನುವಾರ ಮತ್ತು ಶುಕ್ರವಾರ, ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬರಬೇಕಾಗತ್ತೆ, ಈ ವಾರದಲ್ಲಿ ಬರಬೇಕಾಗತ್ತೆ ದೀಕ್ಷೆಗೆ. ಕುಂಡಲಿನಿ ರಾಜಯೋಗ ಬಂದು ಆನ್ಲೈನಲ್ಲೇ ದೀಕ್ಷೆ ಕೊಡ್ತೀವಿ. ಅದನ್ನು ಆನ್ಲೈನಲ್ಲೇ ಪೇಮೆಂಟ್ ಮಾಡಿಬಿಟ್ಟು ಆನ್ಲೈನಲ್ಲಿ ದೀಕ್ಷೆ ತಗೊಂಡು ಸಾಧನೆ ಮಾಡಬೇಕಾಗುತ್ತೆ. ಅದು 1 ಇಯರ್ ಕೋರ್ಸ್ ಆಗಿರುತ್ತೆ. ಇಷ್ಟು ಹೇಳ್ತಾ ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ನಮಸ್ಕಾರ.